ನಮಸ್ಕಾರ ವೀಕ್ಷಕರೇ, shreegari ಸಿನಿಮಾಗರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಕುಮಾರಕವಿ ನಟರಾಜ ಅವರು ನಮ್ಮ ಸಿನಿಮಾಗರಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಮೊದಲು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ ಸರ್. ಇವರು ಸಿನಿಮಾ ಕನ್ನಡ ಚಲನಚಿತ್ರದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳೋರಿದ್ದಾರೆ. ನಮ್ಮ ವೀಕ್ಷಕರು ದಯವಿಟ್ಟು ಇದನ್ನ ಗಮನಿಸಬೇಕು ಮತ್ತೆ ಈ ಒಂದು ಮಾಹಿತಿಗಳನ್ನ ಕೇಳಬೇಕು. ಯಾಕೆಂದ್ರೆ ಯಾರು ತಿಳಿದಿರುವಂತ ಕೆಲವೊಂದು ವಿಷಯಗಳನ್ನೆಲ್ಲ ಇವರು ಮಾತ್ರ ತಿಳಿದಿದ್ದಾರೆ. ಇವರೇ ಇದರ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗಾಗಿ ಇವರನ್ನು ನಡೆದಾಡುವ ವಿಶ್ವಕೋಶ ಅಂತ ಹೇಳೋದು. ಇವರು ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಮೈಸೂರಿನ ಪಾತ್ರ ಎಷ್ಟಿತ್ತು, ಮೈಸೂರಿಗರ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೊಡ್ತಾರೆ. ಈ ಒಂದು ಮಾಹಿತಿಗಳನ್ನ ಅವರ ಬಾಯಿಂದನೇ ಕೇಳೋಣ. ಸರ್ ನಮಸ್ಕಾರ ಸರ್, ನೀವು ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಮತ್ತೆ ಈ ಮೈಸೂರಲ್ಲಿ ಚಲನಚಿತ್ರದಕ್ಕೆ ಮೈಸೂರಿಗರ ಕೊಡುಗೆ ಏನು ಮತ್ತೆ ಮೈಸೂರಿನ ಕೊಡುಗೆ ಏನು ಸರ್?
ಧನ್ಯವಾದ. ನಮಸ್ಕಾರ ವೀಕ್ಷಕರ ಬಾಂಧವರಿಗೆ, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನನ್ನ ಆತ್ಮೀಯ ಮಿತ್ರರು ಹೇಳಿದಾಗೆ Karnataka ರಾಜ್ಯದಲ್ಲಿ ಕನ್ನಡ ಮಾತೃಭಾಷೆ, ಆಡಳಿತ ಭಾಷೆ, ಅದೇ ತರ ಕನ್ನಡಿಗ ಸಾರ್ವಭೌಮ, ಇದೇ ತರ ಕನ್ನಡಿಗರ ಚಲನಚಿತ್ರ ಲೋಕ ಚಂದನವನ, ಸ್ಯಾಂಡಲ್ವುಡ್ ಅಂತ what we call, ಅದು ಹಾಲಿವುಡ್ ಇಂದ ಇಲ್ಲಿಗೆ ಬಂತದ್ದು, ಬಾಲಿವುಡ್, ಮಾಲಿವುಡ್, ಟಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಅಂತ. ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರ ಲೋಕಕ್ಕೆ ನಮ್ಮ ಕಾಲದಲ್ಲೆಲ್ಲ ಇರಲಿಲ್ಲ, ಈಗ ಒಂದು 25-30 ವರ್ಷದಿಂದ ಸ್ಯಾಂಡಲ್ವುಡ್ ಚಂದನವನ ಅಂತ ಕರೀತಾರೆ. ನಾನು ಕಳೆದ 71ನೇ ಇಸ್ವಿಯಿಂದ, ಅಂದ್ರೆ ಆಲ್ಮೋಸ್ಟ್ 5 ದಶಕ, 52-53 ವರ್ಷದಿಂದ ನಾನು ಕನ್ನಡ ಚಲನಚಿತ್ರದ ಬಗ್ಗೆ ಬಹಳ ದೊಡ್ಡದಾಗಿ ಸಂಶೋಧನೆ ಮಾಡಿದ್ದೀನಿ. ಅದಕ್ಕೆ ಸಂಗ್ರಹಪೂರ್ವಕವಾದ ದಾಖಲೆಗಳನ್ನ ನಾನು ಆಗ್ಲಿಂದನೂ ಸಂಗ್ರಹಿಸ್ತಾ ಬಂದಿದ್ದೀನಿ. ಬರವಣಿಗೆ ಮೂಲಕ ಡೈರಿನಲ್ಲಿ ಅದನ್ನು ದಾಖಲಿಸ್ತಾನೆ ಬಂದಿದ್ದೀನಿ. ಅದಕ್ಕೆ ಅದ ಹೆಸರು, ನಾನಿಟ್ಟ ಹೆಸರು ಚಂದನವನ ಚರಿತ್ರೆ, ಸ್ಯಾಂಡಲ್ವುಡ್ ಸ್ಟೋರಿ. ಈ ಚಂದನವನ ಚರಿತ್ರೆಯ ಮೊಟ್ಟ ಮೊದಲ ಪ್ರಾರಂಭಿಕ ಭಾಗವಾಗಿ ನಾನು ಕಲೆಗಳ ತವರೂರು, ಕನ್ನಡ ಚಲನಚಿತ್ರದ ಮೂಲ ಮತ್ತು ಕನ್ನಡ ಚಲನಚಿತ್ರರಂಗದಲ್ಲಿರುವ 80% ಬಹುತೇಕ ಕಲಾವಿದರು ಮೈಸೂರಿನವರು, ಮೈಸೂರು ನಗರ ಇರ್ಬೋದು, ಜಿಲ್ಲೆ ಇರ್ಬೋದು. ಹಾಗಾಗಿ ನಾನು ಈ ಚಂದನವನ ಚರಿತ್ರೆಯ ನೂರಾರು ಸಂಪುಟಗಳ, ನೂರಾರು ವಿಶೇಷ ಧಾರಾವಾಹಿಗಳ ಕಂತುಗಳ ಈ ಎಪಿಸೋಡ್ಗಳಲ್ಲಿ ಮೊದಲನೆಯದಾಗಿ ಪ್ರಾಥಮಿಕವಾಗಿ ಪ್ರಾರಂಭವನ್ನ ಕಲೆಗಳ ತವರೂರು ಸಾಂಸ್ಕೃತಿಕ ನಗರಿ ಮೈಸೂರಿನಿಂದಲೇ ಪ್ರಾರಂಭಿಸ್ತೇನೆ. ಮೈಸೂರಿನ ಕಲಾವಿದರು ನಟನಟಿಯರಿಂದಲೇ ಪ್ರಾರಂಭಿಸ್ತಿದ್ದೇನೆ. ನಿಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತ. ತಪ್ಪದೆ ಪ್ರತಿ ವಾರ ಈ ಚಂದನವನ ಚರಿತ್ರೆ ಎಪಿಸೋಡ್ ಅನ್ನು ನೋಡ್ಬೇಕು ಅಂತ ನನ್ನ ಬೇಡಿಕೆ, ನನ್ನ ವಿನಂತಿ. ಈಗ ಪ್ರಾರಂಭದಲ್ಲಿ ನಿಮಗೆ ಗೊತ್ತಿರಲಿ, ಮೈಸೂರು ಕಲೆಗಳ ತವರೂರು.
Mysuru ಸಣ್ಣ ಪತ್ರಿಕೆಗಳ ತವರೂರು. ಅದೇ ತರಹ ಮೈಸೂರು ಕನ್ನಡ ಚಲನಚಿತ್ರ ಲೋಕದ ನಟ ನಟಿಯರು, ಕಲಾವಿದರು, ತಂತ್ರಜ್ಞರನ್ನು ಹೆಚ್ಚಾಗಿ ಒದಗಿಸಿಕೊಟ್ಟಂತ ಮೂಲ ತವರೂರು. ಇದಕ್ಕೆ ಉದಾಹರಣೆ ಒಂದೆರಡು ಕೊಡಕ್ಕಾಗಲ್ಲ. ವರನಟ ರಾಜ್ಕುಮಾರ್ ಅವರಿಂದ ಹಿಡಿದು, ಯಾಕಂದ್ರೆ ಅವ್ರದ್ದು ದೊಡ್ಡಗಾಜನೂರು, ಅವ್ರ ತಾಯಿ ಊರು, ತಂದೆ ಸಿಂಗಾನಲ್ಲೂರು, ಕೊಳ್ಳೇಗಾಲ ಹತ್ರ, ಅದು ಮೈಸೂರು ಜಿಲ್ಲೆನೆ. ಇದೆಲ್ಲದರ ಮೂಲ ಪುರುಷರಾಗಿ ರಾಜ್ಕುಮಾರ್ ಅವರಿಂದ ಪ್ರಾರಂಭ ಮಾಡಿದ್ರು. ತದನಂತರ ಮೈಸೂರು ನಗರದಲ್ಲಿ ನಿಮಗೆ ಗೊತ್ತಿರಲಿ, ಸರಸ್ವತಿಪುರಂ ಅಲ್ಲಿ KS Ashwath ಇದ್ರು. ಇಲ್ಲಿ ಹನುಮಂತರಾವ್ ಸ್ಟ್ರೀಟ್ ಅಂತ ಪ್ರಭಾ ಟಾಕೀಸ್ ಎದುರುಗಡೆ ಸಂಪತ್ ಅವರಿದ್ರು. ಈಗ ನಂದ ಹೋಟ್ಲ್ ಅದು ಆಕ್ಚುಲಿ ಬನುಮಯ್ಯ ಚೌಕ, ಬನುಮಯ್ಯ ಶಾಲೆ ಹಿಂಭಾಗ MP Shankar ಇದ್ರು. ಅವ್ರು MP Shankar railway workshop ಅಲ್ಲಿ ಕೆಲಸಕ್ಕಿದ್ರು. ಅದಾದ್ಮೇಲೆ ನನ್ಗೆ 100 ಅಡಿ ರಸ್ತೆಯಲ್ಲಿ ಒಂದು ಅನಾಥರ ಒಂದು ಬಿಲ್ಡಿಂಗ್ ಅಲ್ಲಿ ಅದು ಅಲ್ಲಿ ಇವರು ಅವರ ಹೆಸರು ತಕ್ಷಣ ಜ್ಞಾಪಕ ಬರಲ್ಲ, ಆಮೇಲೆ ಹೇಳ್ತೀನಿ. ಆಮೇಲೆ ರತ್ನಾಕರ್ ಮಧು ಅವರು ಅಗ್ರಹಾರದಲ್ಲಿದ್ರು. ದ್ವಾರಕೀಶ್ ಅವರು ಹಳ್ಳದಕೇರಿನಲ್ಲಿದ್ರು, ಕುಳ್ಳ ದ್ವಾರಕೀಶ್. ಆಮೇಲೆ ಈವನ್ ನಮ್ಮ ಪ್ರಭುದೇವ್ ಅವರ ತಂದೆ ಮೂಗೂರು ಸುಂದರ್ ಅವರು ಇಲ್ಲಿ ಕೊಳ್ಳೇಗಾಲದ ಹತ್ರ ಮೂಗೂರು, ಅದು ಆಕ್ಚುಲಿ ಮಾದೇಶ್ವರನ ಬೆಟ್ಟಕ್ಕೆ ಹೋಗಕ್ಕೆ ಬಿಡುತ್ತೆ ನರಸೀಪುರ ಆದ್ಮೇಲೆ, ಬಟ್ ಅವ್ರು ವಾಸ ಇದ್ದಿದ್ದು ಮೈಸೂರಿನಲ್ಲೇ. ಹಾಗಾಗಿ ನಾನು ಇವರಿಗೆ ಒಂದು ಲೇಖನ ಕಳಿಸಿದ್ದೀನಿ. ಅದರಲ್ಲಿ ಕನ್ನಡ ಕಲಾವಿದರು, ನಟ ನಟಿಯರ ತವರು ಮೈಸೂರಲ್ಲಿ ಎಲ್ಲ ಇದೆ. ಅದರ ವಿಷಯ ವಿಷಾದವಾಗಿ ಇವರು ನಿಮಗೆ ತಿಳಿಸ್ಕೊಡ್ತಾರೆ. ಅದಕ್ಕೆ ಮುಂಚೆ ನಾನು ನನಗೆ ಗೊತ್ತಿರುವುದೆಲ್ಲವನ್ನೂ ಹೇಳ್ತೀನಿ. ಹೇಳಿದ್ನಲ್ಲ, ಅಶ್ವತ್ತು, ಸಂಪತ್ತು, ಆಮೇಲೆ ಡಿಕ್ಕಿ ಮಾಧವರಾವು, ಮತ್ತೆ ಸೋರಟ್ ಅಶ್ವತ್ತು ಚಿತ್ರ ಸಾಹಿತಿ, ಮತ್ತೆ ಯಾರು ನಮ್ಮ ಉದಯ್ ಕುಮಾರ್ ಬಹಳ ವರ್ಷ ಅಗ್ರಹಾರದಲ್ಲಿದ್ರು. ಅಗ್ರಹಾರದಲ್ಲಿ ಪ್ರಭುದೇವ ಟಾಕೀಸ್ ಎದುರುಗಡೆ ಆ ಗುರು ಅಂತ ಅಣ್ಣ ತಮ್ಮಂದರು ಚಪಾತಿ ಹೋಟ್ಲು ಫೇಮಸ್ ಅದು, ಅಲ್ಲಿ ಇದ್ರು ಅವರು. ಹಂಗಾಗಿ ಮುಂದಕ್ಕೆ ನಾನು ಎಲ್ಲರ ವಿಷಯವನ್ನು ಹೇಳ್ತೇನೆ ಒಂದಾದ ಮೇಲೆ ಒಂದಂಗೆ. ಅನಂತರಾಮ ಮಚ್ಚೇರಿ ಅವರು, ಮತ್ತೆ ರಾಜೇಂದ್ರ ಸಿಂಗ್ ಬಾಬು ಅವರ ತಂದೆ ಶಂಕರ್ ಸಿಂಗ್ ಅವರು, ಅವರ ಮಿಸಸ್ ಪ್ರತಿಮಾ ದೇವಿ ಅವರು, ಆಮೇಲೆ MV Rajamma ಅಂತ BR Pantulu ಅವರ ಶ್ರೀಮತಿ ಅವರು ಇಲ್ಲೇ ನಮ್ಮ ದೇವರಾಜ ಮೊಹಲ್ಲದಲ್ಲಿದ್ರು ರಾಜ್ಕುಮಾರ್ ಟಾಕೀಸ್ ಭಾಗ. ಅದಾದ್ಮೇಲೆ Mysuru MN Lakshmidevi, Mysuru Lakshmidevi, ಆಮೇಲೆ M Jayashree, Mysuru Jayashree, M Jayashree ಅಂದ್ಬಿಟ್ಟು ಇತ್ತೀಚೆಗೆ ನಿಧನಾದ್ರು. ಅವರೆಲ್ಲ ಮಹಾ ದೊಡ್ಡ ಪಾತ್ರಧಾರಿಗಳವರೆಲ್ಲ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ವಿಷಯಗಳಲ್ಲಿ ಬಂದಾಗ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು, ರೆಬೆಲ್ ಸ್ಟಾರ್ ಅಂಬರೀಶ್ ಅವರು, ಆಮೇಲೆ ಅವರ ಮಗ, ಅವರ ತಮ್ಮ ಸಂಗ್ರಾಮ್ ಸಿಂಗ್ ಅವರು, ಅದಾದ್ಮೇಲೆ MP Shankar ಆದ್ಮೇಲೆ ನಾನು ಇನ್ನು ರಾಜಾನಂದ್ ಅವರು ಒಂದ್ ಕಾಲದಲ್ಲಿ ದೊಡ್ಡ ವಿಲನ್ನು, ಆ ನಂತರದಲ್ಲಿ ಪೋಷಕ ನಟರಾದ್ರು. ಎಲ್ಲ ಈ ತರ ಒಂದು ಸುಮಾರು 40 ಚಲನಚಿತ್ರ ಕಲಾವಿದರು, ವಿಶದವಾಗಿ ನಾನು ಮುಂದೆ ಕೇಳ್ತಾ ಹೋಗ್ತೀನಿ. ಅವರೆಲ್ಲರೂ ಮೈಸೂರಿನ ತವರೂರು ಅವರು. ಹಾಗಾಗಿ ಚಲನಚಿತ್ರರಂಗ ಅಥವಾ ನಾಟಕ ರಂಗ ಅಂತ ಬಂದಾಗ ಮೈಸೂರು ಎಲ್ಲ ಸಾಂಸ್ಕೃತಿಕ ಕಲೆಗಳ ನೆಲೆಬೀಡು. ಇದು ಎಲ್ಲದಕ್ಕೂ ಕಾರಣವಾದ ಮೈಸೂರಿಗೆ ಒಂದು ದೊಡ್ಡ ನಮಸ್ಕಾರ. ಮೈಸೂರಿನ ಮಹಾರಾಜರು ಇಂಥ ಎಲ್ಲ ಕಲಾವಿದರ ಗಿಳಿಗಳಿಗೆ ಆಶ್ರಯವನ್ನು ಕೊಟ್ಟ ಆಲದ ಮರ. ಹಾಗಾಗಿ ಆಮೇಲೆ ಪ್ರೀಮಿಯರ್ ಸ್ಟುಡಿಯೋ ಬಸವರಾಜನವರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ, 1200ಕ್ಕೂ ಹೆಚ್ಚು ಚಲನಚಿತ್ರಗಳು ಅಲ್ಲಿ ಶೂಟ್ ಆಯ್ತು. ಆಮೇಲೆ ಆ 1200ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ 8 ಬಹಳ ದೊಡ್ಡ ಧಾರಾವಾಹಿಗಳು ನಿಮ್ಗೆ ಗೊತ್ತಿರಲಿ, ಸ್ವರ್ಡ್ ಆಫ್ ಟಿಪ್ಪು ಸುಲ್ತಾನ್ ಸಂಜಯ್ ಖಾನ್ ಮಾಡಿದ್ದು ಪ್ರೀಮಿಯರ್ ಸ್ಟುಡಿಯೋದಲ್ಲಿ. ಇದಲ್ಲದೆ ಶೋಲೆ ಇರ್ಬೋದು, ಅಮಿತಾಬ್ ಬಚ್ಚನ್ ದೀವ, ಹೀಗೆ ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಿಗೆ ಪ್ರೀಮಿಯರ್ ಸ್ಟುಡಿಯೋ ಆಧಾರ ಸ್ತಂಭವಾಗಿ 18 ವರ್ಷಗಳ ಕಾಲ ಸುಮಾರು 400ಕ್ಕೂ ಹೆಚ್ಚು ಕನ್ನಡೇತರ ಭಾಷೆಗಳ ಸಿನಿಮಾಗಳು ಇಲ್ಲಿ ಶೂಟಿಂಗ್ ಮಾಡಿದಾವೆ. ಸೊ ಪ್ರೀಮಿಯರ್ ಸ್ಟುಡಿಯೋ ಆಗುವುದಕ್ಕೆ ಮುಂಚೆ ನವಜ್ಯೋತಿ ಸ್ಟುಡಿಯೋ ಈಗಿನ ಕುಕ್ಕನಹಳ್ಳಿ ಕೆರೆ ಪಕ್ಕ ಇತ್ತು, ಅದು ಮೈಸೂರು. ನವಜ್ಯೋತಿ ಸ್ಟುಡಿಯೋ ನಿಮಗೆ ಗೊತ್ತಿರಲಿ, ದಕ್ಷಿಣ ಭಾರತದಲ್ಲೇ ಎರಡನೇ ಅತಿ ಪುರಾತನವಾದ ಫಿಲಂ ಶೂಟಿಂಗ್ ಸ್ಟುಡಿಯೋ. Karnataka ರಾಜ್ಯದಲ್ಲಿ ಕನ್ನಡಿಗರ ಮೊಟ್ಟ ಮೊದಲ ಸ್ಟುಡಿಯೋ ನವಜ್ಯೋತಿ. ಇದು ಅದೇ ಡೋಬಿಘಾಟ್ ಹತ್ರ ನವಜ್ಯೋತಿ ಯಾವ್ದು ಹೇಳಿದ್ರಿ ಈಗ ಸ್ವಲ್ಪ ಹೊತ್ತಲ್ಲಿ, ನವಜ್ಯೋತಿನೇ
ನವಜ್ಯೋತಿ ಒಂದು, ನವಜ್ಯೋತಿ ಒಂದು, ಮತ್ತೊಂದು ಪ್ರೀಮಿಯರ್, ಎರಡರಲ್ಲೂ.
ಎರಡೆ. ಸೊ ಹಾಗಾಗಿ ಈ ಎಲ್ಲದಕ್ಕೂ ತವರೂರು ಇದು ಕಾರಣ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಈ ಚಂದನವನ ಚರಿತ್ರೆಯ ಈ ಪ್ರಾರಂಭಿಕ ಮುನ್ನುಡಿ ಮುನ್ನೋಟದ ಮೊಟ್ಟ ಮೊದಲ ಸಂಚಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈಗ ಪ್ರಾರಂಭ ಮಾಡ್ತೇನೆ. ಏನು ಅಂದ್ರೆ, ಮೊಟ್ಟ ಮೊದಲಾಗಿ ನಾವು ತೆಗೆದುಕೊಳ್ಳುವಂತ ವಿಷಯ ನಿಮ್ಗೆಲ್ರಿಗೂ ಗೊತ್ತಿರೋದು ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರು ಮುತ್ತುರಾಜನಾಗಿದ್ದಾಗ ಅವರ ತಂದೆ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯನವರು ಗುಬ್ಬಿ ಕಂಪನಿಯಲ್ಲಿ ಮತ್ತು ಸುಬ್ಬಯ್ಯನಾಯ್ಡು ಕಂಪನಿಯಲ್ಲಿ ಮಹಾನ್ ಕಲಾವಿದರು. ಆ ಕಾಲದಲ್ಲೇ ರಾಜ್ಕುಮಾರ್ ಅವರು 3ನೇ ತರಗತಿಗೆ ವಿದ್ಯಾಭ್ಯಾಸಕ್ಕೆ ತಿಲಾಂಜಲಿ ಇಟ್ಟು ತಂದೆಯ ಜೊತೆಯಲ್ಲಿ ಒಡನಾಡಿಯಾಗಿ ನಾಟಕ ಕಂಪನಿಯನ್ನ ಸೇರಿದ್ರು. ಈ ನಾಟಕ ಕಂಪನಿ ಸೇರಿದ ನಂತರ ಅಲ್ಲಿ ಬಾಲಕೃಷ್ಣನವರಿಂದ ಮತ್ತು ಇನ್ನೊಬ್ರು ಅವರ ಸಂಗೀತ ಮಾಸ್ಟರ್, ಹಾರ್ಮೋನಿಯಂ ಮಾಸ್ಟರ್ ಸಂಗೀತ ಅಭ್ಯಾಸವನ್ನು ಕಲಿತರು. ನಿಮ್ಗೆ ಗೊತ್ತಿರಲಿ, ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಸಂತ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಹಿರಣ್ಯಾಕ್ಷನ ಪಾತ್ರವನ್ನು, ರಾಜ್ಕುಮಾರ್ ರವರು ಮುತ್ತುರಾಜ ಆಗ ಬಾಲಕ ಪಾತ್ರನಾಗಿ ಪ್ರಹ್ಲಾದ ಪಾತ್ರವನ್ನು ಮಾಡಿದವರು. ಇದನ್ನ ಯಾರೂ ಮರೆಯಕ್ಕಾಗಲ್ಲ. ಇದೆಲ್ಲದಕ್ಕೂ ಮೂಲ ಕಾರಣ ಮೈಸೂರು ನಗರ. ಹಾಗಾಗಿ ಮೈಸೂರು ನಗರದಿಂದ ಪ್ರಾರಂಭ ಮಾಡ್ತಾರೆ. ಮೈಸೂರು ನಗರದಲ್ಲಿ ನಾನು ನೋಡ್ದಂಗೆ ನೂರಾರು ಕಲಾವಿದರು ಇಲ್ಲಿ ಜನ್ಮ ತಾಳಿದ್ದಾರೆ. ಅದೇ ಹೇಳಿದ್ನಲ್ಲ, ಅಂಥದ್ರಲ್ಲಿ ಈಗ ಸುಮಾರು ಎಲ್ಲರೂ, ಅದರಲ್ಲೂ ನಿಮ್ಗೆ ರತ್ನಾಕರ್ ಮಧು ಅಂತ ಹಾಸ್ಯ ಕಲಾವಿದರು, ದ್ವಾರಕೀಶ್ ಯಾರನ್ನ ಮರೀತಾರೆ, ದ್ವಾರಕೀಶ್ ಅಂತ ಹಾಸ್ಯ ಕಲಾವಿದರು ಅವ ಹಾಸ್ಯಕ್ಕೆ ಮೆರುಗು ತಂದು ಕೊಟ್ಟರು. ಅದೇ ತರ ಅಂಬರೀಷ್ ಅನ್ನ ಮರೆಯಕ್ಕಾಗದೇ ಇಲ್ಲ, ವಿಷ್ಣುವರ್ಧನ್ ಸಾಹಸ ಸಿಂಹ ಅವ್ರನ್ನ ಮರೆಯಕ್ಕಾಗದೇ ಇಲ್ಲ. ಹಾಗಾಗಿ ನಾನೀಗ ವಿಷ್ಣುವರ್ಧನ್ ಮತ್ತು ರಾಜ್ಕುಮಾರ್ ಅವರ ಉದ್ಯಾನವನದಲ್ಲೇ ಕುಳಿತು ಇದನ್ನ ಪ್ರಾರಂಭಿಸ್ತಾ ಇದ್ದೀನಿ. ಇದು ಶುಭ ಸಂಕೇತವಾಗಿ ಸುದೀರ್ಘ ಕಾಲ ಚೆನ್ನಾಗಿ ನಡೆಯಲಿ ಎಂದು ನಾನು ಆಶಿಸುತ್ತೇನೆ ನಮ್ಮ ಸಂಪಾದಕರಿಗೆ.
ಅಂದಿನ ಕಾಲದ ಥಿಯೇಟರ್ಗಳು, ಪ್ರೇಕ್ಷಕರು, ಹೌದು ಸರ್, ಚಲನಚಿತ್ರಗಳ ಬಗ್ಗೆ ಮತ್ತೆ ಹಾಗೆ ಇದ್ದಂತ ಜನಾಭಿಪ್ರಾಯಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ ಸರ್, ನೀವು ನೋಡಿದ ಹಾಗೆ.
ಸಿನಿಮಾ ಟಾಕೀಸ್ ಪ್ರೇಕ್ಷಕರು, ನಾನು ನೋಡಿದ ಹಾಗೆ ಇದು ನನ್ನ ಸ್ವ ಅನುಭವ, ಇದನ್ನು ಉತ್ಪ್ರೇಕ್ಷಣೆ ಇಲ್ಲ. ನೋಡಿ, ನಿಮ್ಮ ಗೊತ್ತಿರಂಗೆ ಪಿ ಕಾಳಿಂಗರಾವ್ ಕನ್ನಡದ ಕೋಗಿಲೆ. ಅವರಿದ್ದದ್ದು ದೇವರಾಜ ಮೊಹಲ್ಲದಲ್ಲಿ, ಈಗ ಅರಸು ರೋಡ್ ಹೊಡೆದಾಕಿದ್ರಲ್ಲ ಅಲ್ಲಿ. ಆ ಪಿ ಕಾಳಿಂಗರಾಯರ ಮಗ ಪ್ರದೀಪ, ಜ್ಞಾಪಕ ಇರ್ಲಿ, ಪಿ ಕಾಳಿಂಗರಾಯರ ಪ್ರದೀಪ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಕ್ಲಾಸ್ಮೇಟ್, ಬಾಲ್ಯ ಸ್ನೇಹಿತ ನನಗೆ. ಅದರ ಜೊತೆಗೆ ಸಂಪತ್ ಮಗ ಮುಕುಂದ ಅಂತಿದ್ರು, ತುಂಬಾ ತಪ್ಪು ತಪ್ಪಿಗೆ ಅವರು 5-6 ಪಿಕ್ಚರ್ ಮಾಡಿದ್ರು, ವಿಜಯವಾಣಿಲೆಲ್ಲ ಮಾಡಿದ್ರು. ಅವರು ನನ್ನ ಜೊತೆ ನನ್ನ ಒಡನಾಟಿ.
ಓಕೆ.
ಸಂಪತ್ ಮಗ ಮತ್ತು ಪಿ ಕಾಳಿಂಗರ ಮಗ ಪ್ರದೀಪ, ಸಂಪತ್ ಮಗ ಮುಕುಂದ, ಇವರೆಲ್ಲರೂ.
ಹಾ ಹಾ
ಆಮೇಲೆ ನಾನು ನೋಡ್ದಂಗೆ ರಾಜಾನಂದ್ ಅವರು ಉದಯ್ ಕುಮಾರ್ ಬಂದಾಗ ಅಲ್ಲಿ ಗುರು ಹೋಟ್ಲಲ್ಲಿ ಚಪಾತಿ, ಆ ಅಗ್ರಹಾರದಲ್ಲಿ ಅದ್ರ ಹಿಂಭಾಗನೆ ಗಣೇಶನ ದೇವಸ್ಥಾನ, ಅಲ್ಲಿ ನವಗ್ರಹ ದೇವಸ್ಥಾನ ಅಲ್ಲಿದೆ, ಆ ಸಂದಿಲಿ ಅಲ್ಲೊಂದು ಮಟನ್ ಮಾರ್ಕೆಟ್ ಎದುರುಗಡೆ ಅಲ್ಲಿ ತಂದವರು ಬಹಳ ವರ್ಷಗಳ ಕಾಲ ಇದ್ರು. ಇದಾದ್ಮೇಲೆ ಜಯಲಲಿತಾ ಸಂಧ್ಯಾ ಅವರು ಲಕ್ಷ್ಮೀಪುರಲ್ಲಿ ಬಹಳ ವರ್ಷ ಕಾಲ ಇದ್ರು. ನಾನು ಆಮೇಲೆ ಹೇಳ್ತೀನಿ. ರಾಜಾನಂದ ಅವರು NR ಮೊಹಲ್ಲದಲ್ಲಿ, ಅವರು ನಾಟಕ ಕಂಪನಿಯಲ್ಲಿ ಇದ್ದವರು, ಬಹಳ ನಾಟಕಗಳನ್ನ ಮಾಡಿ NR ಮೊಹಲ್ಲದಲ್ಲಿ ಬಹಳ ವರ್ಷ ಇದ್ರು. ಅವರು ಉದಯ್ ಕುಮಾರ್ ಅವರು ಅಪ್ರತಿಮ ಜೋಡಿ ಅವರಿಬ್ಬರು. ಉದಯ್ ಕುಮಾರ್ ಬಹುತೇಕ ಚಿತ್ರಗಳಲ್ಲಿ ಪ್ರಾರಂಭದಲ್ಲಿ ರಾಜಾನಂದ್ ಇದ್ದೇ ಇದ್ರು. ಅದಾದ ನಂತರ ಜಗಮೆಚ್ಚಿದ ಮಗದಲ್ಲಿ ರಾಜಾನಂದ್ ಮಂತ್ರಿಗಳ ಪಾತ್ರ ಮಾಡಿ ರಾಜಾನಂದ್ ರಾಜ್ಕುಮಾರ್ ಅವರ ಚಿತ್ರಗಳಲ್ಲೂ ನಟಿಸಕ್ ಪ್ರಾರಂಭ ಮಾಡಿದ್ರು. ಇದಾದ ಮೇಲೆ ರಾಜಾನಂದ್ ಅವರು ವಿಷ್ಣುವರ್ಧನ್ ಅಂಬರೀಷ್ ಚಿತ್ರಗಳಲ್ಲೂ ನಟಿಸಿದ್ರು. ಹಾಗಾಗಿ ರಾಜಾನಂದ್ ಇರ್ಬೋದು, ಅಶ್ವಥ್, KS Ashwath ಮರೆಯಕ್ಕಾಗುತ್ತಾ? ಪಂಡ್ರಿಬಾಯಿ ಜೊತೆ ಅವ್ರು ಮಾಡುವಾಗ ಅಶ್ವಥ್ ಅವರು ಪಂಡ್ರಿಬಾಯಿನು ನಿಜವಾದ ಜೋಡಿಗಳು ಅನ್ನುವ ಮಟ್ಟಕ್ಕೆ ಅವರು ಜನಮನ ಗೆದ್ದಿದ್ರು. ಆಮೇಲೆ ಮನೆ ಮಾತಾಗಿದ್ರು, ಅಷ್ಟೊಂದು ಜನಪ್ರಿಯತೆ ಈ ನಮ್ಮಲ್ಲಿ ಆ ಕಾಲದಲ್ಲಿ ಮುಗ್ಧ ಜನರು. ಅದಕ್ಕೆ ನನ್ನ ಚಾನೆಲ್ ಸಹಾಯ ಇವರು ಹೇಳ್ದಾಗೆ ನಮ್ಮ graheshwara, ಆಗಿನ ಚಾನೆಲ್ ಇರ್ಲಿಲ್ಲ, ಆಗೆಲ್ಲ ಸಿನಿಮಾನೇ ಮನರಂಜನೆ, ನಾಟಕ ಸಿನಿಮಾ. ಈ ಸಿನಿಮಾ ನೋಡ್ಕೊಂಡ್ ಬರ್ತಿದ್ದಂತ ಮುಗ್ಧ ಜನರು ಏನ್ ಮಾಡೋರು, ಅದನ್ನ ನೋಡಿ ನೋಡಿ ಅವರ ಜೋಡಿಗಳನ್ನ ಇವ್ರು ನಿಜವಾದ ದಂಪತಿಗಳೇನೋ ಅನ್ನುವಷ್ಟರ ಮಟ್ಟಿಗೆ. ಅಂದ್ರೆ ಈಗ ಈಗಿನ ಕಾಲದ ಹುಡುಗರು ಕೆಮಿಸ್ಟ್ರಿ ಅಂತಾರೆ, ಆಗಿನ ಕಾಲದಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಪಾತ್ರಗಳಲ್ಲಿ ಭಾವಪರವಶರಾಗಿ ಪರಕಾಯ ಪ್ರವೇಶ ಮಾಡ್ತಿದ್ರು. ಅಂದ್ರೆ ಯಾವ್ದೋ ಒಂದು ಪಾತ್ರ ಕೊಟ್ರೆ ನೀವು ಆ ಪಾತ್ರದಲ್ಲಿ ನಾನು ತೊಡಗಿಸ್ಕೋಬೇಕು. ಅದೇ ರಾಜ್ಕುಮಾರ್ ಎಷ್ಟೋ ಸಲ ಹೇಳಿದ್ದಾರೆ, ನಾನು ಆ ಪಾತ್ರವನ್ನು ಅರ್ಥ ಮಾಡ್ಕೊಂಡು. ಹೀಗಾಗಿ ಮಂತ್ರಾಲಯ ಮಹಾತ್ಮೆನಲ್ಲಿ ಸುತ್ತ ಬೆಂಕಿ ಇಟ್ಟಾಗ ಅವ್ರಿಗೆ ಗೊತ್ತೇ ಇಲ್ಲ, ಡೈರೆಕ್ಟರ್ ಕಟ್ಟೆ ಹೇಳಿ ಎಷ್ಟೋ ನಿಮಿಷದ ಮೇಲೆ ಅಲ್ಲೇ ಕೂತಿದ್ರು ಅವರು. ಹಾಗೆ ಎಲ್ರಿಗೂ ಗೊತ್ತಿರೋದೇ ಇದು, ನಾನು ಹೊಸ್ತಿರ್ತಿಲ್ಲ. ಈಗ ಹೊಸ್ತು ಹೇಳೋದೇನು ಅಂದ್ರೆ ಮೈಸೂರಲ್ಲಿ ನಿಮ್ಗೆ ಗೊತ್ತಿಲ್ಲ ಏನು ಅಂದ್ರೆ, ನಾವು ನೋಡಿದ ಹಾಗೆನೆ ಜನರಲ್ಲಿ ಗಾಂಧಿ ಸ್ಕ್ವೇರ್ ಅಲ್ಲಿ ಕೃಷ್ಣ ಟಾಕೀಸ್ ಅನ್ನೋದಿತ್ತು. ಮೊಟ್ಟ ಮೊದಲ ಟಾಕೀಸ್ ಮೈಸೂರಿಗೆ ಕೃಷ್ಣ ಟಾಕೀಸ್. ಈಗ ಅದು ಮಾರ್ಕೆಟ್ ಆಗಿದೆ. ಗಾಂಧಿ ಸ್ಕ್ವೇರ್ ಅಲ್ಲಿ ಈಗಲೂ ಅಂಗಡಿಗಳೆಲ್ಲ ಇದೆ. ಅದು ಕೃಷ್ಣ ಟಾಕೀಸ್. ಮೂಕಿ ಟಾಕಿ ಸಿನಿಮಾಗಳು ರಿಲೀಸ್ ಆಗ್ತಿದ್ವು. ಅದು ಆದ ಮೇಲೆ ಅಪೇರಾ, ವುಡ್ಲ್ಯಾಂಡ್ಸ್, ರಂಜಿತ್ ಬಂತು. ಇದೆಲ್ಲ ಒಂದು ಹಿನ್ನೆಲೆ ನಾವು ನೋಡ್ದಂಗೆ ಮೈಸೂರಿನಲ್ಲಿ ಕೇವಲ 13 ಟಾಕೀಸ್ಗಳಿದ್ವು ನಾನ್ ನೋಡ್ದಂಗೆ, ನನಗ್ ಬುದ್ಧಿ ಬಂದಂಗೆ. ಅದರಲ್ಲಿ ಅದೇ ರಾಜ್ಕಮಲ್, ಪದ್ಮ, ಲಕ್ಷ್ಮಿ, ಗಾಯತ್ರಿ, ಚಾಮುಂಡೇಶ್ವರಿ, ರಣಜಿತ್ತು, ವುಡ್ಲ್ಯಾಂಡ್ಸು, ಅಪೇರಾ, ಉಮಾ ಟಾಕೀಸು, ಇವೆಲ್ಲ ಒಂದು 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 10-12 ಅಷ್ಟೇ. ಅದಾದ್ಮೇಲೆ ನಾವು ನೋಡ್ದಂಗೆ ಶಾಲಿಮಾರು, ಲಿಡೋ ಟಾಕೀಸು, ಶ್ಯಾಮ್ ಸುಂದರು, ಮತ್ತೆ ಶ್ರೀನಂದ, ಆಮೇಲೆ ಸಬರ್ಬಲ್ಲಿ ಇದು ಸ್ಟರ್ಲಿಂಗು, ಸ್ಕೈಲೈನು,
ಸ್ಟರ್ಲಿಂಗ್, ರತ್ನ, ಗಣೇಶ,
ರತ್ನ, ಮತ್ತೆ ಗಣೇಶ, ಆಮೇಲೆ ಇಲ್ಲೊಂದು ಕಟ್ಟಿದ್ರು ಇಲ್ಲಿ ತಿಲಕ್ ನಗರದಲ್ಲಿ. ಹೀಗೆ ಎಲ್ಲವೂ ಸೇರಿ ಒಂದು 25 ಟಾಕೀಸ್ಗಳಾದ್ವು. ಪ್ರಾರಂಭದಲ್ಲಿ ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ, 12 ಇದ್ದಿದ್ದು. ಅದಾದ್ಮೇಲೆ ಸುಮಾರು ಟಾಕೀಸ್ಗಳು, ಸಂಗಮ್ಮು ಮರ್ತೇ ಬಿಟ್ಟ ಸಂಗಮ್ ಟಾಕೀಸ್, ಹಿಂಗೆ ಎಲ್ಲವೂ ಆದ್ಮೇಲೆ ಹೇಳಿದೆ ವುಡ್ಲ್ಯಾಂಡ್ಸ್ ಹೇಳಿದೆ. ಹಿಂಗಾದ್ಮೇಲೆ ಇದಾದ್ಮೇಲೆ ನಾವು ನೋಡ್ತಿದ್ದಾಗ ಏನು ಅಂದ್ರೆ, ಆಗ ಬೆಳಗಿನ ಆಟ ಇರ್ಲಿಲ್ಲ. ನಾನ್ ನೋಡೋ ಕಾಲಕ್ಕಿತ್ತು, ನಮ್ಮ ತಂದೆಯವರ ಕಾಲಕ್ಕೆ ಬೆಳಗಿನ ಆಟ ಇರ್ಲಿಲ್ಲ. ದಿನಕ್ಕೆ 3 ಪ್ರದರ್ಶನಗಳು. ನಾನು ನೋಡುವಂತ ಕಾಲಕ್ಕೆ 4 ಪ್ರದರ್ಶನಗಳು. ಬೆಳಗಿನ ಆಟ ಮಾರ್ನಿಂಗ್ ಶೋ ಬಹುಶಃ 10 ಗಂಟೆ, 10ರಿಂದ 1 ಗಂಟೆ ಮುಗ್ದೋಯ್ತು. 1ರಿಂದ 2 ಅಥವಾ 2:30ವರೆಗೂ ರೆಸ್ಟ್ ಆ ಸಿಬ್ಬಂದಿಗೆ, ಟಾಕೀಸ್ನವರಿಗೆ. ಸೊ 2:30ಗೆ ಮ್ಯಾಟ್ನಿ 2:30ಯಿಂದ 5:30 ಅಥವಾ 6, 6 ಗಂಟೆಗೆ ಮೊದಲನೇ ಆಟ, ಫಸ್ಟ್ ಶೋ ಅಂತ ಕರೀತಿದ್ರು. 6ರಿಂದ 9 ಅಥವಾ 9:30. ಅದಾದ್ಮೇಲೆ ಎರಡನೇ ಆಟ ಅಥವಾ ಮಧ್ಯರಾತ್ರಿ ಆಟ ಅಥವಾ ಸೆಕೆಂಡ್ ಶೋ. ಆ ಸೆಕೆಂಡ್ ಶೋ ಶುರು ಆಗ್ತಿದ್ರೆ 10 ಗಂಟೆಗೆ. 10ರಿಂದ 12:30 1 ಗಂಟೆವರೆಗೂ ನಡೀತಿತ್ತು.
ಹ್ಮ್ ಹ್ಮ್
1 ಗಂಟೆವರೆಗೂ ಎಷ್ಟೊಂದು ಪ್ರಶಾಂತವಾಗಿತ್ತು ಮೈಸೂರು ನಗರ ಅಂದ್ರೆ, 1 ಗಂಟೆ ಆಟ ಬಿಟ್ಟು ಎಲ್ಲರೂ, ಒಂದು ಮಗುವಿಂದ ಹಿಡಿದು ಮಹಿಳೆ, ನಿಮ್ಗೆ ಗೊತ್ತಿರಲಿ, ಮಕ್ಕಳ ಮತ್ತು ಮಹಿಳೆಯರನ್ನು ಗೌರವಿಸುವ ಪ್ರತಿಯೊಬ್ಬರಿಗೂ ಮೈಸೂರು ಮಾದರಿ. ಇಲ್ಲಿ ಯಾರೇ ಒಂದ್ ಮಗು ತಪ್ಪಿಸ್ಕೊಂಡು ಕರ್ಕೊಂಡೋಗಿ ಅವ್ರ ಮನೆಗೆ ಬಿಡ್ತಿದ್ರು ಅಂತ ಮೈಸೂರು ನಗರ. ಹಂಗಾಗಿ ಮಹಿಳೆಯರು ಮಕ್ಕಳು ಎಲ್ಲ ಬರ್ತಿದ್ರು. ಅವ್ರ ಪಾಡಿಗವರು ಟಾಕಿ ಸೆಕೆಂಡ್ ಶೋ ಬಿಟ್ಟ ಮೇಲೆ ಒಂದು 12:30 1 ಗಂಟೆ ಆದ್ರೂ 1, 1:30 ಮನೆಗೆ ಸೇರ್ಕೋತಿದ್ರು. ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ತಂಟೆ ಇಲ್ಲದೆ, ಯಾವುದೇ ಕೆಡುಕಿಲ್ಲದೆ, ಅರ್ಥ ಆಯ್ತಲ್ಲ, 100ಕ್ಕೆ 100ರಷ್ಟು ಸೇಫ್ಟಿ, ಸುರಕ್ಷಿತವಾಗಿ ಅವ್ರವ್ರ ಮನೆ ತಲುಪ್ತಾ ಇದ್ರು. ಹಂಗಿತ್ತು ಮೈಸೂರು ನಗರ. ಯಾಕಂದ್ರೆ ಹೇಳಿದ್ರೆ ಅವತ್ತಿನ ಕಾಲಕ್ಕೆ ಮನರಂಜನೆ ಅಂತ ಇದ್ದಿದ್ದು ರೇಡಿಯೋ ಕೇಳ್ತಿದ್ವು. ಆಗ ಅದು ಕಾಮೆಂಟ್ರಿ, ಆಗ ಒಂದು ಟ್ರಾನ್ಸಿಸ್ಟರ್ ಬಂತು ಅದು. ಅದ್ ಬಿಟ್ರೆ ರೇಡಿಯೋದಲ್ಲೇ ಭಾನುವಾರ ಚಲನಚಿತ್ರ ಧ್ವನಿವಾಹಿನಿ ಬರೋದು, ಅದು ಸಿನಿಮಾದ್ದು ಸೌಂಡ್ ಟ್ರ್ಯಾಕ್ ನೀವು ಕರಿತೀರಾ.
ಹೌದು.
ಅದೇನ್ ಖುಷಿ ನಮ್ಗೆ, ಸಿನಿಮಾ ನೋಡಿದಷ್ಟೇ ಭಾವನೆ, ಭಾವುಕರಾಗ್ತಿದ್ವು, ಆನಂದ ಪಡ್ತಿದ್ವು ಕೇಳಿ. ಅದಾದ್ಮೇಲೆ ಅದ್ ಬಿಟ್ರೆ ನಾಟಕಗಳು ನಿಮಗೆ ಗೊತ್ತಿರ್ಲಿ, ಇಲ್ಲಿ ಮೈಸೂರಿನ ಟೌನ್ ಹಾಲ್ ಇತ್ತು. ಆ ಟೌನ್ ಹಾಲ್ ಪಕ್ಕದಲ್ಲಿ ಒಂದು ದೊಡ್ಡ ಬಹಿರಂಗ ಜಾಗ ಇತ್ತು, ಖಾಲಿ ಜಾಗ. ಅಲ್ಲಿ ಅದು ಸುಬ್ಬಯ್ಯನಾಯ್ಡು ಇರ್ಬೋದು ಅಥವಾ ನಮ್ಮ ಹಿರಣ್ಣಯ್ಯ, ಮಾಸ್ಟರ್ ಹಿರಣ್ಣಯ್ಯನವರು ಇರ್ಬೋದು, ಅಥವಾ ನಮ್ಮ ಇನ್ನೊಬ್ರು ಒಂದು ದೊಡ್ಡ ಕಲಾವಿದೆ ಆತ ಕೃಷ್ಣದೇವರಾಯದಲ್ಲಿ ಪಾತ್ರ ಮಾಡಿದ ಚಿಂದೋಡಿ ಲೀಲಾ, ಇವರೆಲ್ಲರೂ ಸಹ ನಮ್ಮ ಮೈಸೂರು ಪುರಭವನದ ಪಕ್ಕದಲ್ಲಿದ್ದ ಆ ಆವರಣದಲ್ಲಿ ಟೆಂಪರರಿ ಟೆಂಟ್ ತರ, ಅಂದ್ರೆ ತಾತ್ಕಾಲಿಕವಾದ ಟೆಂಟ್ ಅನ್ನ ನಿರೂಪಿಸಿ ಮೊಕ್ಕಾಂ ಹೂಡಿ 2 ತಿಂಗಳು 3 ತಿಂಗಳು ಸತತವಾಗಿ ಅವರ ನಾಟಕಗಳನ್ನ ಪ್ರದರ್ಶನ ಮಾಡ್ತಿದ್ರು. ನಿಮ್ಗೆ ಗೊತ್ತಿಲ್ಲ, ಮೈಸೂರಲ್ಲಿ ಈ ಮಾಸ್ಟರ್ ಹಿರಣ್ಣಯ್ಯನವರು ಲಂಚಾವತಾರವನ್ನ ಸತತವಾಗಿ 3 ಪ್ರದರ್ಶನಗಳನ್ನ ಕಾಣಿಸಿದ್ದು ಇಲ್ಲಿ ದಾಖಲೆ. ಹಾಗಾಗಿ ಲಂಚಾವತಾರ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಮಕ್ಮಲ್ ಟೋಪಿ ಇರ್ಬೋದು, ಯಾವುದೇ ಆಗಲಿ, ಇದರ ಜೊತೆಗೆ ಚಿಂದೋಡಿ ಲೀಲಾ ಅವ್ರದ್ದು ಮತ್ತು ಸುಬ್ಬಯ್ಯ ನಾಯ್ಡು ಅವ್ರದ್ದು, ಒಂದೊಂದ್ಸಲ ಗುಬ್ಬಿ ಕಂಪ್ನಿಯವರು ನಮ್ಮ ತಂದೆ ಹೇಳ್ತಾರೆ ಅವ್ರದ್ದು ಬರ್ತದೆ. ಹಿಂಗಾಗಿ ಮೈಸೂರು ಕಲಾವಿದರಿಗೆ ಸ್ವಾಗತ ಕೋರಿ ಬಾಚಿ ತಬ್ಬಿಕೊಂಡು ಅವ್ರನ್ನ ಪೋಷಿಸಿ ಅವರಿಗೆ ಬೇಕಾದ ಬೆಂಬಲವನ್ನ ಪ್ರೋತ್ಸಾಹವನ್ನು ಕೊಟ್ಟು ಕಳಿಸ್ತಿದ್ರು. ಇದೆಲ್ಲವೂ ಮೈಸೂರು ಮಹಾರಾಜರಿಂದ ನಮ್ಮ ಪ್ರಜೆಗಳಿಗೆ ಬಂದ ಬಳುವಳಿ.
ಸರ್, ಇವಾಗ ಅವತ್ತಿನ ಕಾಲಕ್ಕೆ ನಮಗೆ ಮನರಂಜನೆಗೆ ಇದ್ದದ್ದು ಚಲನಚಿತ್ರದ ಸಿನಿಮಾ ಥಿಯೇಟರ್ಗಳು ಮಾತ್ರ. ಆ ಒಂದು ಸಮಯದಲ್ಲಿ ಜನರು ಥಿಯೇಟರ್ ಬಿಟ್ರೆ ಮನರಂಜನೆ ಬೇರೆ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರಲಿಲ್ಲ. ರೇಡಿಯೋ ಒಂದಿತ್ತು, ಬರೀ ಕೇಳ್ತಾ ಇತ್ತು, ನೋಡೋದಕ್ಕೆ ಸಿನಿಮಾ ಮಂದಿರಗಳು ಮಾತ್ರ ಬರ್ಬೇಕಾಗಿತ್ತು. ಅವತ್ತು ಸಿನಿಮಾ ಮಂದಿರಗಳ ಜನಸಂದಣಿ ಹೆಂಗಿರ್ತಿತ್ತು, ಈಗ ಬ್ಲಾಕ್ ಎಲ್ಲ ಮಾಡ್ತಾ ಇತ್ತು. ಸೊ ಅವಾಗ ಇಲ್ಲಿ ಆಗಿರುವಂತ ಕೆಲವೊಂದು ಘಟನೆಗಳು ನಿಮಗೆ ನೆನಪು ಬರುವಂತದ್ದು, ಈ ಪ್ರೇಕ್ಷಕರ ಅವತ್ತು ಹುಚ್ಚು ಅಭಿಮಾನಗಳಿತ್ತು.
ಖಂಡಿತ ಖಂಡಿತ ಖಂಡಿತ
ಕೆಲವರು ಹೀರೋ ಹೀರೋಯಿನ್ನೇ ಒರಿಜಿನಲ್ ಗಂಡ ಹೆಂಡತಿ ಅಂತ ತಿಳ್ಕೊತಾ ಇದ್ರು, ಎಷ್ಟೊಂದು ಭಾವನೆ ಜೀವಿಗಳಾಗ್ತಾ ಇದ್ರು.
ಅದು ಹೇಳಿದೆ, ಹೌದು, ಸತ್ಯ,
ಈ ಒಂದು ಸಂದರ್ಭದಲ್ಲಿ ನೀವು ಕಂಡಾಗ ಮೈಸೂರಿನಲ್ಲಿ ಏನೇನು ಘಟನೆಗಳು ನಡೆದಿದೆ ಅದನ್ನ.
ಖಂಡಿತ. ನಾನೊಂದು ಉದಾಹರಣೆ ಕೊಡ್ತೀನಿ ವೀಕ್ಷಕರೇ. ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಂದೆಗೆ ಸ್ವಲ್ಪ ತಿಳುವಳಿಕೆ ಇತ್ತು, ಸ್ವಲ್ಪ ಜ್ಞಾನಿಗಳು. ನಮ್ಮ ತಾಯಿ ಮುಗ್ಧೆ ಎಷ್ಟು ಅಂದ್ರೆ, ಪಂಡ್ರಿಬಾಯಿ ಮತ್ತು ಅಶ್ವಥ್ ಅವ್ರನ್ನ ಎಂತ ಜೋಡಿ, ಎಂತ ಗಂಡ ಹೆಂಡತಿ ಇವ್ರು, ಇವ್ರ ಮನೆಯಲ್ಲಿ ಕರ್ಕೊಂಡೋಗಪ್ಪ ಅನ್ನೋರು. BR Pantulu MV Raju ಬಂದಾಗ ಇವ್ರ ಜೋಡಿನೂ ಚೆನ್ನಾಗಿದೆ ಅನ್ನೋರು. ಅಷ್ಟೇ ಯಾಕೆ, ಸುಮಾರು ವರ್ಷಗಳ ಕಾಲ ನಮ್ಮ ತಾಯಿ ರಾಜ್ಕುಮಾರ್ ಭಾರತಿಯವರು ಸ್ವಂತ ಗಂಡ ಹೆಂಡತಿರು ಅನ್ಕೊಂಡ್ಬಿಟ್ರು. ಹಾಗಿತ್ತು ಸರ್ ಅದು ಅವಾಗ. ಅವತ್ತಿನ ಆ ಲೋಕಾರೂಢಿ, ಅವತ್ತಿನ ಮುಗ್ಧತೆ. ಆಮೇಲೆ ಚಿತ್ರ ಪ್ರೇಕ್ಷಕರು ಒಂದ್ ಸಿನಿಮಾ ನೋಡೋ ಪ್ರೋಗ್ರಾಮ್ ಇದೆ ಇವತ್ತು ಅಂದ್ರೆ ಅದು ಬಹುಶಃ ನಾವು ಡೆಲ್ಲಿಗೆ ಹೋದಷ್ಟು, ದೆಹಲಿಗೆ, ಅಥವಾ ಒಂದು ಸಾಗರ ದಾಟದಷ್ಟು, ಅಥವಾ ನಾವು ಫಸ್ಟ್ ರ್ಯಾಂಕ್ ಬಂದಷ್ಟು, ಅಥವಾ ಒಲಿಂಪಿಕಲ್ ಗೋಲ್ಡ್ ಮೆಡಲ್ ಬಂದಷ್ಟು.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ನೋಡೋದು ಅಂದ್ರೆ ಇವು ನಾಳೆ ಸಿನಿಮಾ ನೋಡ್ತೀವಿ ಅಂದ್ರೆ ಇವತ್ತೇ ಎಲ್ಲ ಆ ಮನೆ ಕೆಲಸಗಳೆಲ್ಲ ರೆಡಿ ಮಾಡಿ ಇವತ್ತಿಂದನೇ ಅವರು ಅಣಿ ಆಗ್ತಿದ್ರು, ಇವತ್ತಿಂದನೇ ಸಿದ್ಧರಾಗ್ತಿದ್ರು.
ಪೂರ್ವ ತಯಾರಿ.
ಮತ್ತೆ ಪೂರ್ವ ತಯಾರಿ, ನಾಳೆ ಸಿನಿಮಾ ನೋಡೋದಿದೆ, ನಾಳೆ ಸಿನಿಮಾ ಪ್ರೋಗ್ರಾಮ್ ಅಂದ್ರೆ ಮುಗೀತು ಕತೆ. ಅಲ್ಲಿ ಹಬ್ಬದ ವಾತಾವರಣ ಮನೆಯಲ್ಲಿ ನೋಡೋವ್ರಿಗೆ. ಇನ್ನು ಟಾಕೀಸ್ವರೆಗೂ ಹೋಗಿ ಟಾಕೀಸಲ್ಲಿ ಕ್ಯೂ ನಿಂತ್ಕೊಂಡು ಬಹಳ ಸುಸಜ್ಜಿತವಾಗಿರ್ತಿತ್ತು, ಶಿಸ್ತುಬದ್ಧವಾಗಿ ಕ್ಯೂನಲ್ಲಿ ನಿಂತ್ಕೊಂಡು ಕ್ಯೂ ಟಿಕೆಟ್ ತಗೊಂಡು. ನಿಮಗೆ ಗೊತ್ತಿಲ್ಲ ವೀಕ್ಷಕರೇ, ಮಹಿಳೆಯರಿಗೆ ಬೇರೆ ಪ್ರತ್ಯೇಕ ಕ್ಯೂ ಇತ್ತು, ಪುರುಷರಿಗೆ ಬೇರೆ ಪ್ರತ್ಯೇಕ ಕ್ಯೂ ಇತ್ತು. ಫ್ಯಾಮಿಲಿ ಅವರೆಲ್ಲ ಒಟ್ಟಿಗೆ ಕುತ್ಕೊಂಡು ನೋಡುವಂತದ್ದು ಬಾಲ್ಕನಿ ಇತ್ತು, ಬಾಕ್ಸ್ ಇತ್ತು. ಈಗ ಬಾಕ್ಸ್ ಇಲ್ಲ, ಬಹುಶಃ ನಿಮ್ಗೆ ಗೊತ್ತಿಲ್ಲ. ನಾನ್ ನೋಡ್ದಂಗೆ ಪ್ರಭಾ ಟಾಕೀಸಲ್ಲಿ ಬಾಕ್ಸು, ಅಪೇರಾ ಟಾಕೀಸಲ್ಲಿ ಬಾಕ್ಸು, ಗೊತ್ತಾಯ್ತಾ ಹೇಳಿದ್ದು, ಪ್ರಭುದೇವದಲ್ಲಿ ಬಾಕ್ಸು, ಪದ್ಮ ಟಾಕೀಸು, ಅರ್ಥ ಆಯ್ತಲ್ಲ. ಸುಮಾರು ಕೆಲವು ರಾಜ್ಕಮಲ್ ಟಾಕೀಸಲ್ಲಿ ಬಾಕ್ಸ್ ಅಂದ್ರೆ ಗಾಂಧಿ ಕ್ಲಾಸು, ಮಧ್ಯದೊಂದು class, second class, first class, balcony. Box ಜನಗಳಿಗೆ ಗೊತ್ತಿಲ್ಲ, ಅದು ಬಹಳ VVIPಗಳಿಗೆ ಬಾಕ್ಸ್. ಬಾಕ್ಸ್ ಅಲ್ಲಿ ಇರ್ತಿದ್ದು ದೊಡ್ಡ ಸೋಫಾ, ನಿಮಗೆ ಗೊತ್ತಿರಲಿ. ಆ ದೊಡ್ಡ ಸೋಫಾದಲ್ಲಿ ಇಬ್ಬರೇ ಕುತ್ಕೊಳ್ಳೋಕ್ಕಾಗದು, ದೊಡ್ಡದು 4-5 ಅಡಿ. ಅದನ್ನ ವಿಶೇಷವಾದ VIPಗಳಿಗೆ, VVIPಗಳಿಗೆ ಮಾತ್ರ ಕೊಡ್ತಿದ್ರು. ಆಮೇಲೆ ಯಾರು ಅಷ್ಟು ಹಣ ಕೊಟ್ಟು ಹೋಗಕ್ಕಾಗ್ತಿರ್ಲಿಲ್ಲ. ಅವತ್ತಿನ ಕಾಲದಲ್ಲಿ 63 ಪೈಸಾ ಗಾಂಧಿ ಕ್ಲಾಸ್, 1 ರೂಪಾಯಿ 10 ಪೈಸಾ ಮಧ್ಯದ ಕ್ಲಾಸು, 1 ರೂಪಾಯಿ 50 ಪೈಸಾ ಸೆಕೆಂಡ್ ಕ್ಲಾಸು, ಫಸ್ಟ್ ಕ್ಲಾಸ್ ಅಥವಾ ಬಾಲ್ಕನಿ 1 ರೂಪಾಯಿ 80 ಪೈಸಾ ಅಥವಾ 2 ರೂಪಾಯಿ, ಬಾಕ್ಸ್ಗೆ 3 ರೂಪಾಯಿ.
ಹಾ ಹಾ
ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಮೊಟ್ಟ ಮೊದಲ ಬಾರಿಗೆ ರೌಂಡ್ ಆಫ್ ಮಾಡಿ ಒಂದು ಸಿನಿಮಾ ಟಾಕೀಸ್ ಓಪನ್ ಮಾಡಿದ್ದು ಮೈಸೂರು ಸಂಘ ಮಳೆಯಲ್ಲಿ. ಗಾಂಧಿ ಕ್ಲಾಸ್ 1 ರೂಪಾಯಿ, ಮಧ್ಯಮ ವರ್ಗ 2 ರೂಪಾಯಿ, ಬಾಲ್ಕನಿ 3 ರೂಪಾಯಿ. ಮೂರೇ ಕ್ಲಾಸ್ ಮಾಡಿದವನು. ಗಾಂಧಿ ಕ್ಲಾಸ್, ಹಿಂದ್ಗಡೆ ಮಧ್ಯಮ ವರ್ಗದ ಕ್ಲಾಸು, ಬಾಲ್ಕನಿ. ಅದು ರೇಟ್ ನೋಡಿ, 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ. ಅವತ್ತು ಇನ್ನೆಲ್ಲಾ ಮೈಸೂರಿನ ಇನ್ನೆಲ್ಲಾ 18 ಟಾಕೀಸಲ್ಲಿ 63 ಪೈಸಾ, 1 ರೂಪಾಯಿ 10 ಪೈಸಾ, 1.80, 2 ರೂಪಾಯಿ. ಬಾಕ್ಸ್ ಇಲ್ಲ, ಬಾಕ್ಸ್ ಹೋಗೋರಿಲ್ಲ 3 ರೂಪಾಯಿಗೆ, 4 ಕ್ಲಾಸ್.
ಹಾ ಹಾ
ಹಂಗಾಗಿ ವೀಕ್ಷಕರೇ, ಇದೆಲ್ಲ ಅದ್ಭುತ, ಆಶ್ಚರ್ಯ, ಇತಿಹಾಸ. ಇತಿಹಾಸ ಅಂದ್ರೆ ಹೀಗೆ ನಡೆದಿತ್ತು. ಏನ್ ನಡೆದಿತ್ತೋ ಅದನ್ನ ನಾವು ಸ್ಪಷ್ಟವಾಗಿ ಸ್ವಚ್ಛವಾಗಿ ನಿಮಗೆ ಮನವರಿಕೆ ಮಾಡುವಂತೆ ನಾನು ಹೇಳ್ಕೊಡೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ನೋಡಿ, ಸಿನಿಮಾಗೆ ಹೋಗ್ಬೇಕಾರಂಗಿತ ಹಳ್ಳಿ ಈ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಹೇಗೆ ನಾಳೆ ಸಿನಿಮಾ ನೋಡ್ಬೇಕು ಅಂದ್ರೆ ಹಳ್ಳಿಯವರ ಹಬ್ಬ. ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಸಿನಿಮಾ ನೋಡಕ್ ಹೋಗುವಂತ ಹಳ್ಳಿ ಜನರು ಹೊಸ ಬಟ್ಟೆಯನ್ನ ಧರಿಸಿ ಜಾತ್ರೆ ಸಂತೆಗೆ ಹೋಗುವಂಗ್ ಬರ್ತಿದ್ರು ಸರ್. ಸಿನಿಮಾ ಟಾಕೀಸ್ಗೆ ಗಾಡಿಗಳು ಕಟ್ಕೊಂಡ್ ಬರ್ತಿದ್ರು. ಶಂಕರ್ ಗುರು ರಣಜಿತ್ ಟಾಕೀಸ್ ಅಲ್ಲಿ ಸಿನಿಮಾ ಓಪನ್ ಆದಾಗ ಅಲ್ಲೊಂದು ಛತ್ರಿ ಮರ ಇದೆ, ಅದು ನೇರ ಆ ಕಡೆಗೆ ಹೋಗುತ್ತೆ ನಜರ್ಬಾದ್ಗೆ, ಮಹದೇಶ್ವರನ ದೇವಸ್ಥಾನ. ಅಲ್ಲಿ ಸುಮಾರು 20 ಗಾಡಿಗಳು, ಎತ್ತಿನ ಗಾಡಿಗಳು ಅದರಲ್ಲೂ ಬರ್ತಿದ್ರು.
ಹ್ಮ್ ಹ್ಮ್
ಜಾಗ್ಟೆ ಎಲ್ಲ ಹೊಡೆ ಆ ಗಾಡಿಗಳನ್ನೆಲ್ಲ ಅಲ್ಲಿ ಬಿಚ್ಚಿ ದನಕರುಗಳಿಗೆ ಹುಲ್ಲಾಕಿ ಸಿನಿಮಾ ನೋಡಿ ವಾಪಸ್ ಬರ್ತಿದ್ರು. ಯಾಕೆ ಗೊತ್ತಾ ವೀಕ್ಷಕರೇ, ಅವತ್ತಿನ ಸಿನಿಮಾಗಳ ಆ ಧಾಟಿ, ಆ ಗುಣಮಟ್ಟ, ಆ ಕತೆ, ಆ ಚಿತ್ರಕಥೆ, ಆ ಹಾಡುಗಳು, ಆ ನಟನೆ ಅದ್ಭುತವಾಗಿ ಅಮೋಘವಾಗಿತ್ತು, ಅದ್ಭುತವಾಗಿದೆ. ಯಾಕಂತ ಅಲ್ಲಿ ಸೋಷಿಯಲ್ ಮೆಸೇಜ್, ಸಾಮಾಜಿಕ ಸಂದೇಶ ಇರ್ತಿತ್ತು, ಎಲ್ಲರಿಗೂ ಬೇರೆಯವರಿಗೂ ಮಾದರಿಯಾಗಿರ್ತಿತ್ತು, ಏನಾದ್ರೂ ಅದರಿಂದ ಕಲಿಯುವಂತ ಗುಣಮಟ್ಟದಲ್ಲಿರ್ತಿತ್ತು.
ಹ್ಮ್
ಇದರೆಲ್ಲದರ ಜೊತೆಗೆ ಮಿನಿಮಮ್ 18 ರೀಲ್ ಇರ್ತಿತ್ತು. 18, 17, 17 ಲಾಸ್ಟು, 17 ರೀಲು, 18 ರೀಲು, 19, 20, 22 ರೀಲು. ಕೃಷ್ಣದೇವರಾಯ 20 ರೀಲು ಜ್ಞಾಪಕ ಇರಲಿ ನಿಮಗೆ. ಒಂದೊಂದ್ಸಲ ನಾವು ಅನ್ಕೋತಿದ್ವು 2 ಇಂಟರ್ವಲ್ಲು. ಆ ಕಾಲದಲ್ಲಿ ಮೇರಾ ನಾಮ್ ಜೋಕರ್ ಹಿಂದಿ ಪಿಕ್ಚರ್ ರಾಜ್ಕುಮಾರ್ದು 2 ಇಂಟರ್ವಲ್. ಮಂಜಿಕೋಟೆ ವಾಲಿಬಾಲ್ ಇರ್ಬೋದು, ವೀರಪಾಂಡ್ಯ ಕಟ್ಟಬೊಮ್ಮನ್ ಇರ್ಬೋದು, ಶಂಕರ್ ಗುರು ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಎಲ್ಲವೂ 20, 18, 19 ರೀಲು. ಸಿಪಾಯಿ ರಾಮು 18 ರೀಲು. ಪದ್ಮಾ ಟಾಕೀಸಲ್ಲಿ ಕೃಷ್ಣದೇವರಾಯ, ಸಿಪಾಯಿ ರಾಮು ಬಲೆ ಜೋಡಿ ಓಪನ್ ಆದಾಗ ಆ 101 ಗಣಪತಿ ಇವತ್ತೇನ್ ಕೂರಿಸಿದ್ರು ಅದು ಸರ್ಕಲ್ ಬಳಸಿ ಈ ಕಡೆ ಕೆಳಗಡೆ ಟಾಂಗಾ ಸ್ಟ್ಯಾಂಡ್ ಇದೆ, ಕೆಳಗಡೆ ಪದ್ಮಾ ಸರ್ಕಲ್, ಪದ್ಮಾ ಸ್ಟೋರ್, ಅಲ್ಲಿವರೆಗೂ ಜನ ಕ್ಯೂ ನಿಂತ್ಕೋತಿದ್ರು.
ಹ್ಮ್ ಅಗ್ರಹಾರ ಕಡೆ.
ಮೈಸೂರಿನಲ್ಲಿ ರಣಜಿತ್ ಟಾಕೀಸ್ ಅಲ್ಲಿ ಶಂಕರ್ ಗುರು ರಿಲೀಸ್ ಆದಾಗ, ಲಿಡೋ ಟಾಕೀಸ್ ಅಲ್ಲಿ ಸಂಪತ್ತಿಗೆ ಸವಾಲ್ ರಿಲೀಸ್ ಆದಾಗ, ಹಾರ್ಡಿಂಗ್ ಸರ್ಕಲ್, ಇವತ್ತು ನಾವೇನು ಜಯಚಾಮರಾಜ ಒಡೆಯರ್ ನಿಲ್ಸಿದ್ವೋ ಅದು ಆರ್ ಗೇಟ್ ಅಂತಾನು ಕರಿತಿದ್ರು. ಆರ್ ಗೇಟು, ಹಾರ್ಡಿಂಜ್ ಸರ್ಕಲ್, ಇವತ್ತು ಜಯಚಾಮರಾಜ ಒಡೆಯರ್ ಸ್ಟ್ಯಾಚು, ಅಲ್ಲಿವರೆಗೂ ಕ್ಯೂ ನಿಂತ್ಕೋತಿತ್ತು. ಅಪೇರಾ ಟಾಕೀಸ್ ನಿಮಗೆ ಗೊತ್ತಿರಲಿ, ಬೆಂಗಳೂರು ಕಪಾಲಿ ಟಾಕೀಸ್ ಓಪನ್ ಆಗಕ್ ಮುಂಚೆ karnataka ರಾಜ್ಯದ ಅತಿ ದೊಡ್ಡ ಟಾಕೀಸು ಅಪೇರಾ, mysuru ಅಪೇರಾ. ಬೇರೆ ಎಲ್ಲಾ ಟಾಕೀಸ್ಗಳಿಗಿಂತ 150 ಜನ 200 ಜನ ಹೆಚ್ಚಿಗೆ ಅದರ ಕೆಪಾಸಿಟಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಪೇರಾ ಟಾಕೀಸಲ್ಲಿ ಜನ ಹೇಳ್ತಿದ್ರು ಆಗ, ನಮಗೂ ಗೊತ್ತು, 100 ದಿನ ಓಡಿದ ಚಿತ್ರ ಬೇರೆ ಟಾಕೀಸಲ್ಲಿ 150 ದಿನಕ್ಕೆ ಸಮ.
ಹ್ಮ್ ಹ್ಮ್
ಇನ್ನೊಂದು ವಿಷಯ ನಿಮ್ಗೆ ಸಂತೋಷ, ಮೈಸೂರ್ದು ಇಡೀ karnataka ರಾಜ್ಯದಲ್ಲೇ ಮೊಟ್ಟ ಮೊದಲ ಮಿನಿ ಥಿಯೇಟರ್, ಚಿಕ್ಕ ಅತಿ ಪುಟ್ಟ ಥಿಯೇಟರ್ ಉಮಾ ಟಾಕೀಸ್. ನಂತರ ನಿಮಗೆ ಬೆಂಗಳೂರಿನಲ್ಲಿ ಸಪ್ನ ಅದು ಇದು ಮತ್ತೊಂದು ಆಗಿದೆ, ಆಮೇಲೆ ಮಿನಿ ಥಿಯೇಟರ್ಗಳಾಯ್ತಲ್ಲ ನಂತರದಲ್ಲಿ, ಅದೆಲ್ಲದಕ್ಕೂ ತಾಯಿ ಮೈಸೂರು ಉಮಾ ಟಾಕೀಸ್.
ಹೌದು. ಉಮಾ.
ಯಾಕಂದ್ರೆ ಉಮಾ ಟಾಕೀಸರ ಪ್ರೇಕ್ಷಕರ ಆದ ಕೆಪಾಸಿಟಿ, ಸ್ಟ್ರೆಂತ್ ಎಷ್ಟು ಗೊತ್ತ ಜನ, ಅದು ನೋಡುವವರ ಸಂಖ್ಯೆ ಕೇವಲ 380, ಮೇಲ್ಗಡೆ ಒಂದು ರೋ 20 ಅಥವಾ 30, 410 ಕ್ಲೋಸ್, 410, 400 ಜನಕ್ಕೆ ಥಿಯೇಟರ್ ಹೌಸ್ಫುಲ್.
ಹಾ
ಅದಕ್ಕೆ ವಿರುದ್ಧವಾಗಿ ಅತಿ ಹೆಚ್ಚು ದೊಡ್ಡ ಟಾಕೀಸು ಅಪೇರಾ ಟಾಕೀಸು, ಹೆಚ್ಚು ಕಡೆ 900. ನೋಡಿ, ಇವೆರಡರ ನಿಮಗೆ ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದೀನಿ, ಇವೆರಡರ ಒಡೆಯ ಮಾಲೀಕ ಒಬ್ರೆ, PT Raman. Uma talkies proprietor, Opera talkies proprietor ಇಬ್ರು ಒಬ್ರೆ, PT Raman. ಅರ್ಥ ಆಯ್ತಾ? ಹಾಗಾಗಿ ಈ ಎಲ್ಲ ದಾಖಲೆಗಳು, ಸುಮಾರು ದಾಖಲೆಗಳಿವೆ. ಈ ಪ್ರಭುದೇವ ಇರ್ಬೋದು, ಪದ್ಮ, ನಿಮಗೆ ಗೊತ್ತಿರಲಿ, ಉಮಾ ಟಾಕೀಸ್ ಬಿಟ್ಟರೆ ನೆಕ್ಸ್ಟ್ ಅತಿ ಚಿಕ್ಕ ಟಾಕೀಸು ಪದ್ಮ ಟಾಕೀಸ್ ಪ್ರಭುದೇವ, ಅದಾದ್ಮೇಲೆ ಲಕ್ಷ್ಮಿ, ಆಮೇಲೆ ಗಾಯತ್ರಿ, ಹೀಗೆ ಚಾಮುಂಡೇಶ್ವರಿ. ಆಮೇಲೆ ಮರ್ತೇ ಬಿಟ್ಟೆ, ಚಾಮುಂಡೇಶ್ವರಿ ಸರ್ karnataka ರಾಜ್ಯದ ಮೊಟ್ಟ ಮೊದಲ ಮಹಡಿ ಮೇಲೆ ಟಾಕೀಸು ಚಾಮುಂಡೇಶ್ವರಿ.
ಹಾ ಹಾ
ನಿಮ್ ನರ್ತಕಿ ಇವೆಲ್ಲ ಬರ್ತಲ್ಲ ಬೆಂಗಳೂರ್ದು, ಆ ನಂತರ, ಅರ್ಥ ಆಯ್ತಾ?
ಹಾ ಹಾ
ಕೆಳಗಡೆ ಸಪ್ನೆ ಮೇಲೆ ನರ್ತ ಅವೆಲ್ಲ ಆನೆ. ಆಮೇಲೆ ನೋಡಿ, ಹಲವಾರು ದಾಖಲೆಗಳನ್ನು ಮೈಸೂರು ಹೊಂದಿದೆ. ಮೊಟ್ಟ ಮೊದಲ ಮಹಡಿ, ಕೆಳಗಡೆ ಎಲ್ಲ ಅಂಗಡಿ, ರೆಗ್ಯುಲರ್ ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ಇದೆ, ಜ್ಞಾಪಕ ಇದೆ?
ಹೌದು ಹೌದು ಹೌದು.
ಚಾಮುಂಡೇಶ್ವರಿ ಟಾಕೀಸ್ ಇರೋದು ಫಸ್ಟ್ ಫ್ಲೋರ್ ಅಲ್ಲಿ, ಗ್ರೌಂಡ್ ಫ್ಲೋರ್ ಅಲ್ಲ.
ಮಾಡಿ ಮೇಲೆ ಫಸ್ಟ್ ಫ್ಲೋರ್. ಹೌದು.
ಸೊ karnataka ರಾಜ್ಯದ ಮೊಟ್ಟ ಮೊದಲ ಮಹಡಿ, ಮೊದಲ ಅಂತಸ್ತಿನ ಟಾಕೀಸು ಮೈಸೂರಿನ ಚಾಮುಂಡೇಶ್ವರಿ ಟಾಕೀಸ್. ಆ ಚಾಮುಂಡೇಶ್ವರಿ ಟಾಕೀಸ್ ಅಲ್ಲಿ ಎರಡು ಕನಸು ಪಿಕ್ಚರ್ ಬಂದಾಗ ಆ ಕಡೆ ಧನ್ವಂತರಿ ರೋಡ್ಗೆ ಬಾಟಾ ಕಂಪನಿ ಇದೆ, ಅಲ್ಲಿ ರೋಡ್ ಬ್ಲಾಕ್, ಅಲ್ಲಿ ದೇವರಾಜ ಪೊಲೀಸ್ ಸ್ಟೇಷನ್ ಇತ್ತು, ರೋಡ್ ಬ್ಲಾಕ್. ಇಲ್ಲಿ ಚಿಕ್ಕಡಿಯಾರದವರೆಗೂ ರೋಡ್ ಬ್ಲಾಕ್, ಪೂರ್ತಿ ರೋಡು ಆ ಮಾರ್ಕೆಟ್ ಮುಂಭಾಗದ್ದು. ಯಾಕಂದ್ರೆ ಅಲ್ಲೇ ಚಾಪೆ ಹಾಸ್ಕೊಂಡು ಮಲ್ಕೊಳ್ಳೋರಲ್ಲ ಸಿನಿಮಾ ಟಾಕೀಸ್ ಟಿಕೆಟ್ ತಗೊಳಕ್ಕೆ.
ಒಂದು ವಾರ ಮುಂಚೆ ಅಲ್ಲಿ ಚಾಪೆ ದಿಂಬು ಹಾಕೊಂಡು ಮಲಗೋರು. ನಾನು ನೋಡಿದ ಹಾಗೆ ವೀಕ್ಷಕರೇ, ಎರಡು ಕನಸು ಚಿತ್ರಕ್ಕೆ, ಬಂಗಾರದ ಮನುಷ್ಯ ಚಿತ್ರಕ್ಕೆ, ನಮ್ಮ ಸಂಸಾರ ಚಿತ್ರಕ್ಕೆ, ತಾಯಿ ದೇವರು ಚಿತ್ರಕ್ಕೆ ಚಾಮುಂಡೇಶ್ವರಿ ಟಾಕೀಸಲ್ಲಿ 2-3 ದಿನಗಳ, ಒಂದೊಂದ್ಸಲ ಒಂದು ವಾರ ಮುಂಚೆ ಅಲ್ಲೇ ಹಾಕೊಂಡು, ಆಮೇಲೆ ಟಾಕೀಸ್ ಶುಕ್ರವಾರ ಬಿಡುಗಡೆ ಆದ್ರೆ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನದ 3 ಶೋಗೆ ರೋಡ್ ಬ್ಲಾಕ್ ಮಾಡಿ, ಅಂದ್ರೆ ಈ ಕಡೆ ಚಿಕ್ಕಗಡಿಯಾರದಿಂದ ಹಿಡಿದು ಗುರು ಸ್ವೀಟ್ ಮಾರ್ಟ್ ಇಂದ ಆ ಕಡೆ ಧನ್ವಂತರಿ ರೋಡ್ ಬಾಟಾ ಶಂಕರ್ವರೆಗೂ ರೋಡ್ ಬ್ಲಾಕ್, ಓಡಾಡಂಗಿಲ್ಲ. ಅವ್ರು ಅಲ್ಲೋಗ್ಬೇಕು, ಅವ್ರು ಅಲ್ಲೋಗ್ಬೇಕು. ಅಲ್ಲಿ ಅಂತಹ ಮಟ್ಟಿಗೆ ಅಭಿಮಾನಿಗಳಿದ್ರು, ಚಿತ್ರ ಪ್ರೇಕ್ಷಕರಿದ್ರು, ಮುಗ್ಧರಿದ್ರು. ಆಮೇಲೆ ಮನರಂಜನೆಯನ್ನ ಬಹಳ ಗೌರವಪೂರ್ವಕವಾಗಿ ಹಬ್ಬದಂತೆ ಅದ್ದೂರಿಯಾಗಿ ಸ್ವಾಗತಿಸುವಂತ ಚಿತ್ರ ಪ್ರೇಕ್ಷಕರು, ಅಭಿಮಾನಿಗಳು ಇದ್ರು.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.